Hi hello friends, welcome back to my channel Sai Aari Work Embroidery ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು. ಎಲ್ಲರೂ ಕೇಳ್ತಾಯಿದ್ರು, ಯಾಕೆ ಮೇಡಮ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇಲ್ಲ, ವಿಡಿಯೋಸ್ ಬರ್ತಾ ಇಲ್ಲ, ನಿಮ್ಮ ಕ್ಲಾಸ್ನ ಸ್ಟಾಪ್ ಮಾಡಿದ್ರಾ ಅಂತ ಕೇಳ್ತಾಯಿದ್ರು. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ನಾನು ಕ್ಲಾಸ್ನ ಸ್ಟಾಪ್ ಮಾಡಿಲ್ಲ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ವಿಡಿಯೋಸ್ ಎಲ್ಲ ತುಂಬ ವಿಡಿಯೋಸ್ ಇದ್ದಾವೆ. ಸೊ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂತಂದರೆ, Aari work class videos ಎಲ್ಲ ತುಂಬ ವಿಡಿಯೋಸ್ನ ನಾನು ಇನ್ನೂ ವೆರೈಟಿ ವೆರೈಟಿ ನಿಮಗೆ ಡಿಸೈನ್ಗಳಲ್ಲಿ ಯಾವ ಥರ ಶೇಪ್ ಮಾಡೋದು ಅಂತ ಹೇಳ್ಬಿಟ್ಟು ತುಂಬ ವೀಡಿಯೋಸ್ನ ಮಾಡಿಟ್ಕೊಂಡಿದ್ದೀನಿ, ಶೇರ್ ಮಾಡ್ತೀನಿ. ಬಟ್ ವೀಡಿಯೋಸ್ನ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂತಂದರೆ, ಈ ಶ್ರಾವಣ ಮಾಸ ಇರೋದ್ರಿಂದ ಹಬ್ಬಗಳು ಒನ್ ಬೈ ಒನ್ ಹಬ್ಬ ಬರ್ತಾಯಿತ್ತು. ಸೊ ಪೂಜೆ ಸಹ ಇತ್ತು, ಮನೆ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಸೊ ಹಾಗಾಗಿ ಒಂದು 15 ಡೇಸ್ ಫುಲ್ ಬ್ಯುಸಿ ಇದ್ದೆ. ಇನ್ಮೇಲೆ ನಿಮಗೆ ಲೇಟ್ ಆಗೋದಿಲ್ಲ, ಒನ್ ಬೈ ಒನ್ ಕಂಟಿನ್ಯೂ ಆಗಿ ವಿಡಿಯೋಸ್ ಡೈಲಿ ಅಪ್ಲೋಡ್ ಮಾಡ್ತೀನಿ. ಎಲ್ರಿಗೂ ವಿಡಿಯೋಸ್ ಬರದೇ ಇರೋದಕ್ಕೆ, ಕ್ಲಾಸ್ ಯಾರು ಕಂಟಿನ್ಯೂ ಕಲಿತಾ ಇದ್ದಾರೋ ಅವ್ರಿಗೆಲ್ಲ ಪಾಪ ವಿಡಿಯೋ ಬರದೇ ಬೇಜಾರಾಗಿದ್ದಾರೆ. ಸೊ ಹಾಗಾಗಿ ಎಲ್ರಿಗೂ ನಾನು ಸಾರಿ ಕೇಳ್ತಾ ಇದ್ದೀನಿ. ಇವತ್ತಿನ Aari work class ಲ್ಲಿ ನಾನು ನಿಮಗೆ ಯಾವ ಥರ ಡಿಸೈನಿಗೆ ಯಾವ ಥರ ಶೇಪ್, ತುಂಬ ಶೇಪಲ್ಲಿ ಡಿಸೈನ್ ಇದೆ. ಒಂದೇ ಶೇಪ್ ನಾನು ಇನ್ನೇ ಹಿಂದಿನ ವೀಡಿಯೋದಲ್ಲಿ ಕೇಳ್ಕೊಟ್ಟಿದ್ನಲ್ಲ, ಸ್ಕ್ವೇರ್ ಶೇಪಲ್ಲಿ ಮಾತ್ರ ನಾವು ಈ ಥರ ಟ್ರಿಕ್ಸ್ ಯೂಸ್ ಮಾಡೋದು ಅಂತ ಅಂದ್ಕೊಂಡಿದ್ದೀರ ನೀವು. ಬಟ್ ತುಂಬ ವೆರೈಟಿ ಡಿಸೈನ್ಸ್ಗಳಲ್ಲಿ ನೀವು ಈ ಶೇಪ್ಗಳಲ್ಲಿ ನಿಮಗೆ ಸ್ಟಿಚ್ಚನ್ನ ಯಾವ ಥರ ಸ್ಟಿಚ್ ಯೂಸ್ ಮಾಡಿಕೊಂಡು ಶೇಪ್ ಮಾಡ್ಕೊಳ್ಳೋದು ಅಂತ ಅದನ್ನು ಕಲ್ತ್ಬಿಟ್ರೆ ನಿಮಗೆ Aari work blouse design ವರ್ಕಲ್ಲಿ ನಿಮಗೆ ಕ್ಲಾಸಲ್ಲಿ ತುಂಬ ಈಸಿ ಆಗುತ್ತೆ. ಸೊ ಇವತ್ತಿನ ಕ್ಲಾಸಲ್ಲಿ ನೋಡಿ ನಿಮಗೆ ನಾವು ಒಂದೆರಡು ಡಿಸೈನ್ನ ಶೇಪ್ನ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಹೊಸದಾಗಿ Aari work class ನ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ನೋಡಿ ಫ್ರೆಂಡ್ಸ್, ಇವಾಗ ಎರಡು ಲೈನ್ ಹಾಕ್ಕೊಂಡಿದ್ದೀನಿ. ಎರಡು ಲೈನ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ನೋಡಿ Mark ಮಾಡ್ಕೊಂಡಿದ್ದೀನಿ. ಸೆಂಟಿಮೀಟ್ರ್ ಇದೆ, ಯಾಕೆ Mark ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೇನೆ ನಾನು ನಿಮಗೆ. ಈ ಥರ ನಾವು ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿದರೆ ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ. ಈಗ ಇಲ್ಲಿಂದ ಇಲ್ಲಿಗೆ ನೋಡಿ ಸೆಂಟಿಮೀಟ್ರನ್ನ ನಾನು ಒಂದೊಂದು Mark ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ನೋಡಿ ಈ ಥರ ಸೆಂಟಿಮೀಟ್ರ್ ಇದು ಒಂದೊಂದು Mark ಮಾಡ್ಕೊತಾ ಹೋದೆ. ನಾವು ಇವಾಗ ಈ ಪಾಯಿಂಟ್ ತೊಗೊಂಡ್ವಲ್ಲ, ಈಗ ಈ ಮಧ್ಯೆ ಪಾಯಿಂಟ್ ನೋಡಿ, ಇದ್ರ ಮಧ್ಯೆ ಪಾಯಿಂಟು ಇದು ಇವಾಗ ಇದೊಂದು ನೋಡಿ, ಇವೆರಡು ಇಲ್ಲಿಗೆ ಬಂದಿದೆ. ಈ ಎರಡು ಮಧ್ಯೆ ಈಗ ನಾವು ಈಗ ಕ್ರಾಸ್ ಲೈನ್ ಹಾಕ್ಕೊಳ್ತಾ ಹೋಗ್ಬೇಕೀಗ. ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಹಿಂಗೆ ಈಗ ಈ ಥರ ಲೈನ್ ಹಾಕೊ ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ನಾವು ಇವಾಗ ಸ್ಟಾರ್ಟ್ ಮಾಡಿಕೊಂಡು ನಾನು ಜರಿ ತೊಗೊಂಡಿದ್ದೀನಿ. ಜರಿ ಥ್ರೆಡ್ಡಲ್ಲಿ ನೀವು ಇಲ್ಲಿ ಎಷ್ಟು ದೊಡ್ಡ ಚೈನ್ ಆದರೂ ಹಾಕಿ ನಡೆಯುತ್ತೆ, ಒಂದು ಮೀಡಿಯಮ್ ಚೈನ್. ಈಗ ಚಿಕ್ಕದು ಅಲ್ಲ ದೊಡ್ಡದು ಅಲ್ಲ, ಈ ಥರ ಕರೆಕ್ಟಾಗಿ ಮೀಡಿಯಮ್ ಚೈನ್ನ ಹಾಕ್ಕೊಳ್ತಾ ಹೋಗಿ. ಇವಾಗ ಇಲ್ಲಿಗೆ ಸ್ಟಾಪ್ ಆಯಿತು. ನಾವು ಇವಾಗಲೇ ಟರ್ನ್ ಆಗೋಂಗಿಲ್ಲ. ಇಲ್ಲೊಂದು ಸ್ಮಾಲ್ ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಮತ್ತೆ ಸ್ಮಾಲ್ ಚೈನ್ ಹಾಕ್ಕೊಂಡು ನೋಡಿ ಈ ಥರ ಮಾಡ್ತಾ ಹೋಗ್ಬೇಕು ನಾವು. ಇಲ್ಲಿ ಸ್ಮಾಲ್ ಆಗಿರೋದೊಂದು ಚೈನ್ ಹಾಕಬೇಕು, ಮತ್ತು ನೆಕ್ಸ್ಟು ಮತ್ತೆ ಸ್ಮಾಲ್ ಆಗಿರೋದೊಂದು ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಕಂಟಿನ್ಯೂ ಡಿಸೈನ್ನ. ಆದಷ್ಟು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ಲ ವೀಡಿಯೋಸ್ನಲ್ಲಿ ಹೇಳ್ತಾ ಇರ್ತೀನಿ, ಥ್ರೆಡ್ನ ಲೂಸಾಗಿ ಹಾಕಿ, ಸೊ ಜಾಸ್ತಿ ಟೈಟ್ ಇಟ್ಕೊಂಡು ಜಗ್ಗಬೇಡಿ, ಜಗ್ಗಿ ಹಾಕಬೇಡಿ, ಬಟ್ಟೆ ಸುಕ್ಕಾಗತ್ತೆ. ಸೊ ಹಾಗಾಗಿ ಡಿಸೈನ್ ನೀಟಾಗಿ ಫಿನಿಶಿಂಗ್ ಬರೋಂಗಿಲ್ಲ. ನೋಡಿ ಈ ಥರ ಮಾಡಿಕೊಂಡು ಟರ್ನ್ ಮಾಡಿಕೊಂಡು ಚಿಕ್ಕದೊಂದು ಹಾಕ್ಕೊಂಡು ಚೈನು ನೋಡಿ ಈ ಥರ ಚಿಕ್ಕದಾಗಿ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಕೊತ ಈಗ ಮತ್ತೆ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಮತ್ತೆ ಒಂದು ಚಿಕ್ಕ ಚೈನ್ ಹಾಕ್ಕೊಂಡು ಈ ಕಡೆಗೆ ಕಂಟಿನ್ಯೂ ಆಗಿ ಈ ಥರ ನೋಡಿ ಮಾಡ್ತಾ ಹೋಗಿ. ಈ ಡಿಸೈನ್ ಅಂತೂ ತುಂಬ ಇಂಪಾರ್ಟೆಂಟು ನಿಮಗೆ. ಈ ಡಿಸೈನು ಬ್ಲೌಸ್ ವರ್ಕಲ್ಲಿ ತುಂಬ ಯೂಸ್ ಆಗುತ್ತೆ. ಸೊ ಹಾಗಾಗಿ ಈ ಮೆಥಡನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ದಾರದಲ್ಲಿ ಕೂಡ ಇದೇ ಥರನೇ ಪ್ರಾಕ್ಟೀಸ್ ಮಾಡಿ ತೋರಿಸ್ತೇನೆ ದಾರದಲ್ಲಿನೂ ಕೂಡ ನಾನು. ನೋಡಿ ಫ್ರೆಂಡ್ಸ್, ಇವಾಗ ನಾನು ದಾರ ತೊಗೊಂಡಿದ್ದೀನಿ. ದಾರದಲ್ಲಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ನಿಮಗೇನು ಮೊನ್ನೆ ಎಲ್ಲ ಸ್ಕ್ವೇರ್ ಶೇಪಲ್ಲಿ ಏನು ತೋರಿಸಿದ್ದೇನೆ, ಬಟ್ ಈ ಪಾಯಿಂಟಲ್ಲಿ ಮಾತ್ರ ನೀವು ಡಿಸೈನ್ನ ನೋಡಿ ಇವಾಗ ಸಡನ್ಲಿ ಟರ್ನ್ ಆಗೋಂಗಿಲ್ಲ. ಈಗ ಎರಡೆರಡು ದಾರನೇ ತೊಗೊಂಡಿದ್ದೀನಿ, ಸಡನ್ಲಿ ಟರ್ನ್ ಆಗೋಂಗಿಲ್ಲ. ಇಲ್ಲೊಂದು ಚಿಕ್ಕದಾಗಿರೋದೊಂದು ನಾವು ಚೈನ್ನ ಹಾಕ್ಕೊಂಡು ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಚೈನ್ ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟ್ ಒಂದು ಟರ್ನ್ ಮಾಡಿಕೊಂಡು ಮತ್ತೊಂದು ನೆಕ್ಸ್ಟ್ ಚಿಕ್ಕದಾಗಿರೋ ಚೈನ್ ಹಾಕ್ಕೊಂಡು ಇವಾಗ ನೋಡಿ ಈ ಥರ ಡಿಸೈನ್ನ ಸ್ಟಿಚ್ನ ಹಾಕ್ತಾ ಹೋಗಬೇಕು. ಮತ್ತು ಇವಾಗ ನೋಡಿ ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿರೋ ಚೈನ್ ಹಾಕ್ಕೊಂಡು ನಾವು ಮತ್ತೆ ಇಲ್ಲಿ ಒಂದು ಚಿಕ್ಕದಾಗಿರೋ ಚೈನ್ ಹಾಕ್ಕೊಂಡೆ ನಿಮ್ಗೆ ಹಾಕ್ಕೊಳ್ಳೋಕೆ ಚಿಕ್ಕದಾಗಿ ಹಾಕೋ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ, ದಾರ ದೊಡ್ಡದು ಮಾಡ್ಕೊಂಡು ಲಾಕ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಕೊಳ್ಳಿ ಈ ಥರ ಡಿಸೈನ್ನ, ಈ ಥರ ಶೇಪ್ನ. ಇದು ತುಂಬ ಯೂಸ್ ಆಗುತ್ತೆ ನೀವು ಬ್ಲೌಸ್ ವರ್ಕಲ್ಲಿ. ನಾನು ನಿಮಗೆ ಹೇಳ್ತೇನೆ, ನಿಮಗೆ ಯಾವುದು ಏನು ವರ್ಕ್ ಮಾಡಲಿಕ್ಕೆ ಇದು ಯೂಸ್ ಆಗುತ್ತೆ ಅಂತ ಎಲ್ಲ ನಾನು ಹೇಳ್ಕೊಟ್ಟಿರೋ ಮೆಥಡ್ಸ್ ಎಲ್ಲ ನಿಮಗೆ ಬ್ಲೌಸ್ ವರ್ಕಲ್ಲಿ ಯೂಸ್ ಮಾಡಿಕೊಂಡು ಇದೆಲ್ಲ ಸ್ಟೆಪ್ನ ಬ್ಲೌಸ್ ವರ್ಕಲ್ಲಿ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಹಾಗೆ ನೋಡಿ ಇವಾಗ ನೋಡಿ ಎರಡು ಡಿಸೈನು ನೋಡಿ, ಈ ಶೇಪನ್ನು ನೋಡಿ ತುದಿಗೊಂದು ನಾವು ಇಲ್ಲಿ ಮಾಡ್ಕೊಂಡು ಹೋದ್ರೇ ನೀಟಾಗಿ ಚೆನ್ನಾಗಿ ಶೇಪ್ ಬಂದ್ರೇ ಡಿಸೈನ್ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ. ನೋಡಿದ್ರಲ್ಲ ಈ ಥರ ಡಿಸೈನಿಗೆ ಯಾವ ಥರ ಇದನ್ನು ಮಾಡೋದು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇವಾಗ ನೋಡಿ ಇದೇ ಡಿಸೈನ್ಗೆ ನಾವು ಮತ್ತೆ ಇವಾಗ ನಾನು ತೋರಿಸ್ತೇನೆ ನೋಡಿ. ಇದೇ ಡಿಸೈನ್ಗೆ ಕ್ರಾಸ್ ಸ್ಟಿಚ್ ಮಾಡಬೇಕು ಮತ್ತೆ. ಇವಾಗ ನೋಡಿ ಫ್ರೆಂಡ್ಸ್, ಒಂದೇ ಡಿಸೈನಲ್ಲಿ ನಾವು ಮತ್ತೊಂದು ಡಿಸೈನ್ನ ಮಾಡ್ಕೋಬೋದು ಈ ಥರ. ನಾನು ನಿಮ್ಗೆ ಇದರಲ್ಲೇ ತೋರಿಸ್ಕೊಡ್ತೀನಿ ಇದನ್ನು. ಈಗ ಈ ಥರ ಕ್ರಾಸಾಗಿ ಹಾಕ್ಕೊಂಡು ಹೋಗಬೇಕು. ನೋಡಿ ನಾವು ಇವಾಗ ಈ ಎರಡರ ಮಧ್ಯೆ ಇವಾಗ ಇದ್ರ ಸ್ಟ್ರೈಟ್. ಈಗ ನೀವು ಈ ಮೆಥಡ್ನ ನೀವು ಬ್ಲೌಸಲ್ಲಿ ಯೂಸ್ ಮಾಡ್ಕೊಂಡ್ರೆ ಚೆನ್ನಾಗಾಗತ್ತೆ ಈ ಡಿಸೈನು. ನಾನು ಎರಡು ಇದರಲ್ಲೇ ತೋರಿಸ್ತಾ ಇದ್ದೀನಿ, ಹೀಗೂ ಕೂಡ ನಾವು ಮಾಡ್ಬೋದು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ಈ ಥರ ಕ್ರಾಸಿಗೆ ಹಾಕ್ಕೊಳ್ತಾ ಹೋಗಬೇಕು. ನೋಡಿ ಸೇಮ್ ನಾನು ಏನಾಗಲೇ ತೋರಿಸಿದ್ನಲ್ಲ ಅದೇ ಸೇಮ್ ಸ್ಟಿಚ್ ಥರನೇ ನಾವು ಈಗ ಹಾಕ್ಕೊಳ್ತಾ ಈ ಪಾಯಿಂಟಿಗೆ ಹೋಗಿ ಟರ್ನ್ ಮಾಡ್ಕೋಬೇಕೀಗ. ನೋಡಿ ಸಣ್ಣದೊಂದು ಚೈನ್ ಹಾಕ್ಕೊಂಡು ನೀವು ಇದು ಜರಿ ಚೈನಲ್ಲಿ ಹಾಕ್ತೀರಾ, ಬಟ್ ದಾರದಲ್ಲಿ ಹಾಕೋದು ತುಂಬ ಕಷ್ಟ ಆಗುತ್ತೆ. ಸಣ್ಣ ಸ್ಮಾಲ್ ಚೈನು ಆದಷ್ಟು ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಒಳ್ಳೇದಿದೆ Aari work class ಲ್ಲಿ. ನಾನು ಪದೇ ಪದೇ ಅದನ್ನೇ ಹೇಳ್ತಾ ಇರ್ತೀನಿ ನಿಮಗೆ. ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿದ್ರೆ ಈಸಿ ಆಗುತ್ತೆ, ಬರುತ್ತೆ, ನಿಮಗೇನು ಕಷ್ಟ ಅಲ್ಲ ಇದು. ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಬಂದೇ ಬರುತ್ತೆ. ನೋಡಿ ಈ ಥರ ಕಂಟಿನ್ಯೂ ಆಗಿ ಹಾಕ್ತಾ ಹೋಗಬೇಕು. ಈಗ ಇಲ್ಲಿ ಸ್ಮಾಲ್ ಒಂದು ಹಾಕ್ಕೊಂಡು ಚೈನ, ಮತ್ತು ನಾವು ಇಲ್ಲೊಂದು ಸ್ಮಾಲ್ ಚೈನ್ ಹಾಕ್ಕೊಂಡು ಈಗ ಟರ್ನ್ ಮಾಡ್ಕೋಬೇಕು. ಈಗ ನೋಡಿ ಇಲ್ಲೊಂದು ಸ್ಮಾಲ್ ಹಾಕ್ಕೊಂಡು ಚೈನ್ ಹಾಕ್ಕೊಂಡು ಮುಂದೆ ಮತ್ತೆ ಕಂಟಿನ್ಯೂ ಆಗಿ ಸೇಮ್ ಮೆಥಡ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಾವು ಇದನ್ನು ಡಿಸೈನ್ನ ನಾವು ಬ್ಲೌಸ್ ವರ್ಕಲ್ಲಿ ಯೂಸ್ ಮಾಡಿಕೊಂಡು ಹಾಕ್ತಾ ಹೋಗಬೇಕು. ಚೆನ್ನಾಗಿ ಕಾಣುತ್ತೆ, ಫಿನಿಶಿಂಗು ನೀಟಾಗುತ್ತೆ, ಡಿಸೈನು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಏನು ವರ್ಕ್ ಮಾಡಿದ್ರೂ ಪಾಯಿಂಟ್ ತೊಗೊಂಡು ಸ್ಕೇಲ್ ತೊಗೊಂಡು ಮೆಜರ್ಮೆಂಟ್ ಮಾಡಿಕೊಂಡು ಪಾಯಿಂಟ್ ಮಾಡಿಕೊಂಡೇ ಮಾಡ್ತಾ ಹೋದಷ್ಟು ನಮಗೆ ಈಸಿ ಆಗುತ್ತೆ ಡಿಸೈನ್ ಮಾಡೋದು. ನೋಡಿದ್ರಲ್ಲ ಇವಾಗ ನೋಡಿ ಫ್ರೆಂಡ್ಸ್ ಹೇಗೆ ಕಾಣಿಸ್ತಾ ಇದೆ ಡಿಸೈನು. ನೋಡಿ ಕ್ರಾಸಲ್ಲಿ ನೀವು ಹಾಕ್ತಾ ಹೋದರೆ ತುಂಬ ಚೆನ್ನಾಗಿ ಈ ಥರ ಶೇಪ್ಗೆ ಬರಬೇಕಂದ್ರೆ ಈ ಥರ ನೀವು ಮೆಥಡ್ನ ಯೂಸ್ ಮಾಡ್ಕೋಬೇಕು. ನೀವು ಒಂದು ಇಂಚ್ ಸೆಂಟಿಮೀಟ್ರ್ ಬೇಡ, ದೊಡ್ಡದು ಬೇಕು ಅಂದರೆ ದೊಡ್ಡ ನೀವು ಒಂದು ಇಂಚಷ್ಟು ನೀವು ಈ ಥರ Mark ಮಾಡ್ಕೋಬೋದು. ನಾನು ಸ್ಮಾಲಾಗಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಯೂಸ್ ಮಾಡಿಕೊಂಡು ಥ್ರೆಡ್ಡಲ್ಲಿ ಕೂಡ ಈ ಥರ ಯೂಸ್ ಮಾಡಿಕೊಂಡು ಡಿಸೈನ್ನ ಮಾಡ್ಕೊಳ್ಳಿ. ಹಾಗೆ ನಾನೀಗ ಇಲ್ಲಿ ಥ್ರೆಡ್ಡಿಂದ ನಾನು ಮಾಡಿಲ್ಲ, ನೀವು ಥ್ರೆಡ್ ನೀವು ಯೂಸ್ ಮಾಡ್ಕೊಳ್ಳಿ, ಥ್ರೆಡ್ಡಿಂದು ಮಾಡ್ಕೊಳ್ಳಿ, ಜರಿ ವರ್ಕಲ್ಲೂ ಕೂಡ ಜರಿ ಥ್ರೆಡ್ಡಲ್ಲಿ ಕೂಡ ಜರಿ ಥ್ರೆಡಲ್ಲಿ ಕೂಡ ಯೂಸ್ ಮಾಡಿಕೊಂಡು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಥ್ರೆಡಲ್ಲಿ ಕೂಡ ನೀವು ಮಾಡ್ಕೋಬೋದು. ನೋಡಿದ್ರಲ್ಲ ಡಿಫ್ರೆನ್ಸ್. ಇವತ್ತಿನ ಡಿಸೈನಲ್ಲಿ ನಾನು ಈ ಥರ ಜೆಡ್ ಆಕಾರದಲ್ಲಿ ಯಾವ ಥರ ಅದೇ ಶೇಪಿಗೆ ಇದು ತ್ರಿಕೋನ ಶೇಪ್ ಬರುತ್ತೆ, ಸ್ವಲ್ಪ ಸೇಮು ತ್ರಿಕೋನ ಶೇಪ್ ಟೈಪ್ ಬರುತ್ತೆ. ಈ ಥರ ಹಾಕ್ಕೊಂಡ್ರೆ ಬಾಕ್ಸ್ ಬರುತ್ತೆ, ಕ್ರಾಸಲ್ಲಿ ಚೌಕ ಬಾಕ್ಸ್ ಬರುತ್ತೆ, ಕ್ರಾಸ್ ಬಾಕ್ಸ್ ಅಂತೇಳಿ. ಈ ಥರ ಶೇಪ್ಗೆ ಯಾವ ಥರ ಡಿಸೈನ್ ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಂಡು ಡಿಸೈನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಆದಷ್ಟು ಪ್ರಾಕ್ಟೀಸ್ ಮಾಡಿ. ನೀವು ಥ್ರೆಡ್ಡಲ್ಲಿ ಕೂಡ ಇದೇ ಥರ ಶೇಪ್ನ ಹಾಕ್ಕೊಳ್ತಾ ಹೋಗಿ ಕಂಟಿನ್ಯೂ ಆಗಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Take care. Bye bye.